ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಸಂಸಾರ ಬಲೆಯೊಳಗೆ ಸಿಲುಕಿರುವ ಜೀವನೇ, ಬಸವನಾಮವ ನೆನೆದು ಭವದ ಬಾಧೆಯ ನೀಗು. ಶಾಶ್ವತವೇ ಈ ಕಾಯ, ಶಾಶ್ವತವೇ ಈ ಜೀವ, ಶಾಶ್ವತವೇ ಜಗವೆಲ್ಲ ಅರಿದು ನೋಡು. ಭೂಮಿ ನಿನ್ನದು ಅಲ್ಲ, ಹೇಮ ನಿನ್ನದು ಅಲ್ಲ, ಕಾಮಿನಿಯೂ ನಿನ್ನವಳೇ ತಿಳಿದು ನೋಡು. ಶತಕೋಟಿ ಭೂಪರು ನನ್ನದೆಂದು ಈ ಭೂಮಿ ಗತಿಸಿದರೂ ಮತಿಗೆಟ್ಟು ನೋಡು ಮರುಳೇ. ನಿಜವಾಗಿ ನಿನ್ನೊಡುವೆ ಅರಿವು ಆಚಾರಗಳು, ನಿಜ ಶಿರಿಯ ನೀ ಪಡೆದು ಸುಖಿಯಾಗೋ ಮನುಜ. ಮಮಕಾರವನ್ನು ಬಿಟ್ಟು ಮತಿಯುತ ನೀನಾಗಿ ಅಮರತೆಯ ಪಡೆದು ನೀ ಧನ್ಯನಾಗು, ಅಮರತೆಯ ಪಡೆದು ನೀ ಧನ್ಯನಾಗು. ಸಂಸಾರ ಬಲೆಯೊಳಗೆ ಸಿಲುಕಿರುವ ಜೀವನೇ, ಬಸವನಾಮವ ನೆನೆದು ಭವದ ಬಾಧೆಯ ನೀಗು, ಬಸವನಾಮವ ನೆನೆದು ಭವದ ಬಾಧೆಯ ನೀಗು.